ಬೇಲೂರಿನಲ್ಲಿ ಇಬ್ಬರು ಗ್ರಾಹಕರ ದಾರುಣ ಅಂತ್ಯವಾಗಿದೆ. ಬೇಲೂರಿನಲ್ಲಿ ಇಬ್ಬರು ಗ್ರಾಹಕರ ದಾರುಣ ಅಂತ್ಯ. ನಜೀರ್, ಅಮರ್ನಾಥ್ ಹಣ್ಣು ಖರೀದಿಗೆ ಬಂದಿದ್ರು. ಈ ವೇಳೆ ಗ್ರಾಹಕರು ಮತ್ತು ವ್ಯಾಪಾರಿಗಳ ಮೇಲೆ ಕಟ್ಟಡದ ಸಜ್ಜ ಕುಸಿತವಾಗಿದೆ. Belur ಪಟ್ಟಣದ ಬಳಿ ನಡೆದಂತಹ ಭೀಕರ ದುರಂತ ಇದು. ಗ್ರಾಹಕ ಅಮರ್ನಾಥ್, ನಜೀರ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮೂವರು ಮಹಿಳಾ ವ್ಯಾಪಾರಿಗಳ ಸ್ಥಿತಿ ಗಂಭೀರವಾಗಿದೆ. ಲೀಲಮ್ಮ, ಶಿಲ್ಪ, ಜ್ಯೋತಿಗೆ ಗಂಭೀರವಾದ ಗಾಯವಾಗಿದೆ. ಮೂವರು ಮಹಿಳೆಯರಿಗೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಗಮನಿಸ್ತಾ ಇದ್ದೀರಿ. ಕಟ್ಟಡದ ಸಜ್ಜ ಕುಸಿದು ಬಿದ್ದ ಪರಿಣಾಮ ಇಬ್ಬರು ಗ್ರಾಹಕರು ಹಣ್ಣನ್ನ ಖರೀದಿ ಮಾಡಬೇಕು ಅಂತ ಬಂದಿದ್ದಂತಹ ಗ್ರಾಹಕರ ದುರಂತ ಅಂತ್ಯವಾಗಿದೆ. Hassan ದ ಬೇಲೂರಿನಲ್ಲಿ ಆಗಿರುವಂತಹ ಘಟನೆ ಇದು. ನೆರಳಿದೆ ಅಂತ ಹೇಳಿ ಅನೇಕ ವರ್ಷಗಳಿಂದಲೂ ಕೂಡ ವ್ಯಾಪಾರಿಗಳು ಅಲ್ಲೇ ವ್ಯಾಪಾರ ಮಾಡ್ತಾ ಇದ್ರಂತೆ. ಆದರೆ ಏಕಾಏಕಿ ಸಜ್ಜೆ ಇವತ್ತು ಕುಸಿತವಾಗಿದೆ.
ನಮಗೆ ಸದ್ಯ ಬಂದಿರೋ ಮಾಹಿತಿ ಪ್ರಕಾರ ಇದು ಮಧ್ಯಾಹ್ನ ಹತ್ರ ಹತ್ರ ಟೈಮಲ್ಲಿ ಆಗಿದೆ. ಇದು ಏನು ಸತ್ಯನಾರಾಯಣ್ ಪ್ರೈವೇಟ್ ಪ್ರಾಪರ್ಟಿ ಅಂತ ಹೇಳ್ತಾರೆ, ಅವ್ರದ್ದು ಪ್ರಾಪರ್ಟಿ ಇದು ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಪ್ರಾಪರ್ಟಿ ಸಹ ಡಿಸ್ಪ್ಯೂಟಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮನೆಯವರು, ಅಕ್ಕಪಕ್ಕ ಮನೆಯವರು ಮತ್ತು ಅವ್ರ ಮನೆಯವ್ರ ಮೇಲೆ ಸ್ವಲ್ಪ ಕೇಸದು ಡಿಸ್ಪ್ಯೂಟೆಡ್ ಪ್ರಾಪರ್ಟಿ ಅಂತ ಹೇಳ್ತಾರೆ. ಸದ್ಯಕ್ಕೆ ನಮಗೆ ಅಧಿಕೃತವಾಗಿ ಬಂದಿರೋ ಮಾಹಿತಿ ಅಮರ್ನಾಥ್ 42 years of age ಮತ್ತು ನಜೀರ್ 35-40 ವರ್ಷ ಏಜ್, ಅವರಿಬ್ಬರು ಅಧಿಕೃತವಾಗಿ ಡೆತ್ತನ್ನು ಡಿಕ್ಲೇರ್ ಆಗಿದ್ದಾರೆ. ಅಮರ್ನಾಥ್ ಅವ್ರ ಬಾಡಿ ಸದ್ಯಕ್ಕೆ Belur ಹಾಸ್ಪಿಟಲಲ್ಲಿ ಇದ್ದು, ನಜೀರ್ ಅವ್ರದ್ದು ಬಾಡಿ Hassan ದಲ್ಲಿ ಹೋಗಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಹೋಗಿ ಅದಾದಮೇಲೆ ಡೆತ್ ಆಗಿದ್ದಾರೆ. ಇನ್ನು ಇಬ್ಬರು ಲೀಲಮ್ಮ ಮತ್ತು ಜ್ಯೋತಿ ಅವರಿಬ್ಬರಿಗೂ ಗಂಭೀರ ಗಾಯನೂ ಆಗಿದೆ, ಅವ್ರನ್ನ ಈಗ ಚಿಕಿತ್ಸೆ ಪಡ್ಕೊಂಡಿದ್ದಾರೆ. ಮತ್ತು ಇನ್ನೊಬ್ಬರು ಶಿಲ್ಪಾ ಅನ್ನೋರು ಸಹ ಅವ್ರಿಗೂ ಸ್ವಲ್ಪ ಗಾಯನೂ ಆಗಿದೆ, ಅವ್ರಿಗೂ ಈಗ ಟ್ರೀಟ್ಮೆಂಟ್ ನಡೀತಾ ಇದೆ. ಇದು ಹೆಂಗಾಯಿತು, ಯಾವಾಗ ಆಯಿತು ಅಂತ ಬಗ್ಗೆ ನಾವು ತನಿಖೆಯನ್ನು ಮುಂದುವರ್ಸ್ತಾ ಇದ್ದೀವಿ. ಸದ್ಯಕ್ಕೆ ಬಂದಿರೋದು ಇವರೆಲ್ಲ ಬೀದಿ ಬದಿ ವ್ಯಾಪಾರಿಗಳು ಮಾಡ್ತಾ ಇದ್ರು ಮತ್ತು ಅವರು ಹಣ್ಣಿನ ಅಂಗಡಿ ಇಟ್ಕೊಂಡು ಮತ್ತು ಹೂವಿನ ಅಂಗಡಿ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ರು ಅಂತ ನಮ್ಗೆ ಸದ್ಯ ಮಾಹಿತಿಯನ್ನು ಬಂದಿದೆ. ಬಟ್ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು, ಇಲ್ಲ ಇದು ಎಷ್ಟು ವರ್ಷದಿಂದ ಅವರು ಇದು ಕೊಟ್ಟಿದ್ರು, ಬಾಡಿಗೆಗೆ ಕೊಡ್ತಾ ಇದ್ರು ಅಂತ ಸಹ ನಾವು ಈಗ ತನಿಖೆಯನ್ನು ಮುಂದುವರಿಸಿದ್ದೀವಿ. ಇದು ನಾವು ಯಾರು ಇಂಜಿನಿಯರ್ಸ್ ಇದ್ದಾರೆ ಅವ್ರ ಕಡೆಯಿಂದ ಪರಿಶೀಲನೆ ಮಾಡಬೇಕಾಗುತ್ತೆ. ಈಗ ಬೀಮ್ ಸಪೋರ್ಟ್ ಕೊಟ್ಟು ಹೋಗಿದೆಯಾ ಇಲ್ಲ ಹಳೆ ಬಿಲ್ಡಿಂಗ್ ಕಾರಣದಿಂದ ಬಿದ್ದೋಗಿದೆ ಅಂತ ಕಾರಣ ನಾವು ನೋಡ್ಕೋಬೇಕಾಗುತ್ತೆ. ಈಗ ಅಕ್ಕಪಕ್ಕ ಬೇರೆ ಅಂಗಡಿನೂ ಇದೆ, ಅದು ಏನು ಶಾಫ್ಟ್ ಅಂತ ಮುಂದೆ ಹಾಕ್ಸ್ತೀವಿ ಇಲ್ಲ ಕಾಂಕ್ರೀಟ್ ಅಂತ ಮುಂದೆ ಎಳ್ಕೊಳ್ತೀವಿ, ಅದು ಮಾತ್ರ ಮೇನ್ ಬಿಲ್ಡಿಂಗ್ ಏನದು ಅದು ಕೊಲಾಪ್ಸ್ ಆಗಿಲ್ಲ. ಅದು ಫ್ರಂಟಲ್ಲಿ ಏನು ಪೋರ್ಟಿಗೋ ಥರ ಮಾಡ್ಕೊಂಡಿರ್ತಾರೆ ಅದು ಮಾತ್ರ ಕೊಲಾಪ್ಸ್ ಆಗಿದೆ. ಸೊ ಇದು ಬೀಮ್ ಅಲ್ಲಿ ಇತ್ತಾ ಇಲ್ವಾ, ಇಲ್ಲ ಇದು ಎಕ್ಸ್ಟೆಂಡೆಡ್ ಪ್ರಾಪರ್ಟಿ ಸೈಟ್ ಅಂತ ಸಹ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ.
ಇನ್ನು ಈ ಕಟ್ಟಡದ ಸಜ್ಜ ಕುಸಿತವಾಯ್ತಲ್ಲ, ಈ ದುರಂತದಲ್ಲಿ ವ್ಯಾಪಾರಿ ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ದಾರೆ. TV9 ಬಳಿ ಎಕ್ಸ್ಕ್ಲೂಸಿವ್ ಆಗಿ ಏನಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ವ್ಯಾಪಾರಿ ಹಂಚಿಕೊಂಡಿದ್ದಾರೆ. ರೋಲಿಂಗ್ ಶಟರ್ಸ್ಗೆ ವಾಲಿಕೊಂಡು ನಿದ್ದೆ ಮಾಡ್ತಿದ್ದೆ, ನೋಡ್ ನೋಡ್ತಾ ಇದ್ದಂತೆ ಕಟ್ಟಡದ ಸಜ್ಜ ಬಿದ್ದೇ ಹೋಯ್ತು. ಮಹಿಳೆಯರು, ವೃದ್ಧೆ, ಗ್ರಾಹಕರು ಆ ಸಜ್ಜಾದ ಕೆಳಗಡೆ ಸಿಲುಕಿಕೊಂಡ್ರು. ಸ್ವಲ್ಪ ಯಾಮಾರಿದ್ರೂ ಕೂಡ ನಾನೂ ಸಾಯ್ತಾ ಇದ್ದೆ ಅಂತ ಹೇಳಿ ಆ ವ್ಯಾಪಾರಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
Belur ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಭೀಕರ ಕಟ್ಟಡ ದುರಂತದಲ್ಲಿ ಇದುವರೆಗೆ ಇಬ್ಬರು ಸಾವಾಗಿದೆ, ಮತ್ತೆ ಇಬ್ಬರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದೆ ಅಂತಕ್ಕಂಥ ಮಾಹಿತಿ ಲಭ್ಯ ಆಗ್ತದೆ. ಈ ಒಂದು ಘೋರ ದುರಂತದಲ್ಲಿ ಅದೃಷ್ಟವಶಾತ್ ಪವಾಡ ಸದೃಶ ರೀತಿಯಲ್ಲಿ ಬದುಕುಳಿದಂಥ ಒಬ್ಬ ವ್ಯಕ್ತಿ ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಇಲ್ಲಿ ವ್ಯಾಪಾರ ಮಾಡ್ತಾರೆ. ಹೇಳಿ ಸರ್, ಈಗ ಎಷ್ಟೊತ್ತಿಗೆ ಈ ಘಟನೆ ಆಯಿತು, ನೀವೇನು ವ್ಯಾಪಾರ ಮಾಡ್ತೀರಿ, ಇಲ್ಲಿ ಎಷ್ಟು ಜನ ಇದ್ರಿ, ಒಟ್ಟಿಗೆ ಏನಾಯ್ತಣ್ಣ?
ಅಲ್ಲಿ ಸರ್ ಒಟ್ಟಿಗೆ ನಾವು ಹೂ ಮಾರ್ತಾಯಿದ್ದು. ಇದು ಎಂದಿನಂತೆ ದಿನ ಹೂ ಮಾರ್ತಾಯಿದ್ದೆ. ಇವತ್ತೇನೋ ಒಂಥರ ನಿದ್ದೆ, ಹಂಗಾಗಿ ಆ ರೋಲಿಂಗ್ ಸೆಟ್ರಿಗೆ ನಾನು ಹೊರ್ಕೊಂಡು ನಿದ್ದೆ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಒಂದು ಈ ಕಡೆ ಒಂದು ಹಣ್ಣಿನ ಹುಡುಗಿ, ಮತ್ತು ಈ ಕಡೆ ಒಂದು ಅಂಗಡಿ ಹುಡುಗಿ, ಮತ್ತೊಂದು ಎರಡು ಜನ ಗಂಡಸರು ಎಲ್ಲ ಇದ್ದರು. ನಾನು ನಿದ್ದೆ ಮಾಡ್ತಾಯಿದ್ದ ಟೈಮಲ್ಲಿ ಅದು ಬಿತ್ತು. ಆದರೂ ನಾನು ಏನಾರ ನಿದ್ದೆ ಮಾಡ್ದಂಗಿಲ್ಲ ಅಂದ್ರೆ ನಾನು ಇವತ್ತು ಹೋಗ್ತಾಯಿದ್ದೆ. ಏನೋ ಯಾವುದೋ ದೇವರು ಇದಕ್ಕೆ ದೈವ ನನ್ನ ಎಳ್ಕೊಂಡು ಹೋಗಿ ಒಂದು ಸೈಡಲ್ಲಿ ನಿದ್ದೆ ಮಾಡೋ ಲೆಕ್ಕಾಚಾರ ಮಾಡಿಸಿ ನನ್ನ ಜೀವ ಉಳಿಸಿತ್ತು ಇವತ್ತು.
ಈಗ ಒಟ್ಟು ಈ ಸಜ್ಜ ಕೆಳಗಡೆ ನೀವು ಎಷ್ಟು ಜನ ವ್ಯಾಪಾರ ಮಾಡ್ತೀರಿ, ಏನೇನು ವ್ಯಾಪಾರ ಮಾಡ್ತೀರಿ, ಒಟ್ಟು ಎಷ್ಟು ಜನ ಇದ್ರಿ ಅಣ್ಣ?
ಸಜ್ಜೆ ಕೆಳಗೆ ಒಬ್ಬರು ಹಣ್ಣಿನ ವ್ಯಾಪಾರ ಮಾಡೋರು, ಮತ್ತು ಈ ಕಡೆ ಒಂದು ಸಿಂಪಲ್ ಅದು ಇದು ಅಂಗಡಿ, ಕಿರಾಣಿ ಅಂಗಡಿ ಥರ ಸಿಂಪಲ್ ಪುರಿ ಖಾರ ಅದು ಇದು ಒಬ್ಬರು ವ್ಯಾಪಾರ ಮಾಡೋರು. ಆ ಕಡೆಗೆ ಒಂದೆರಡು ಇದು ನಾವು ಹೂವು ತರಕಾರಿ ಸಿಂಪಲ್ಲಾಗಿ ಹಾಕ್ಕೊಂಡು ಮಾರೋರು ಅಜ್ಜರೆಲ್ಲ. ಅವ್ರು ಇವತ್ತು ಯಾರೂ ಬಂದಿರಲಿಲ್ಲ, ನಾಳೆ ಬರೋರು. ಇವತ್ತು ಸಂಡೇ ಅಂತ ಸಾಮಾನ್ಯ ಎಷ್ಟೋ ಜನ ಬರ್ದಂಗೆ ಆಗಿದ್ರು, ಸ್ಟಾಪ್ ಮಾಡಿದ್ದಾರೆ ಇವತ್ತು. ನಾನೊಬ್ಬ ಅಷ್ಟೇ ಬಂದಿದ್ದೆ. ಅವ್ರು ಬಂದರು ನಾನು ವ್ಯಾಪಾರ ಮಾಡೋಕೆ ಹೋದ್ರೆ ಇವತ್ತು ನಾನು ಸಿಗಾಕೊಂಡ್ಬಿಡ್ತಾಯಿದ್ದೆ. ನಾನೇನೋ ರೋಲಿಂಗ್ ಸೆಟ್ರಿಗೆ ಹಂಗೆ ತಲೆ ಕೊಟ್ಕೊಂಡು ನಿದ್ದೆ ಮಾಡೋ ಹೊತ್ತಿಗೆ ಅದು ಮುಂದಕ್ಕೆ ಬಿತ್ತು. ಹಾಗಾಗಿ ನಾನು ಸ್ವಲ್ಪ ಒಂದು 2 ಇಂಚೊಳಗೆ ಪಾಸಿಂಗು, ಇಲ್ಲಾಂದರೆ ನಮಗೂ ಫುಲ್ ಲೇಟಾಗಿ ನಮಗೆ ಏನಾಗೋದ ಗೊತ್ತಿಲ್ಲ. ಅವತ್ತಿಗೆ
ಈಗ ನೀವು ತಕ್ಷಣ ನಿಮ್ಗೆ ಗೊತ್ತಾಗಿದ್ದು ಹೆಂಗೆ, ಮತ್ತೆ ಗೊತ್ತಾದ ತಕ್ಷಣ ಏನು ನೋಡಿದ್ರಿ ನೀವು ಇಲ್ಲಿ?
ಕಣ್ಣು ಮುಚ್ಚಿದಂಗೆ ಈ ಬಿಲ್ಡಿಂಗ್ ಹೆಂಗೆ ಕುಸಿತವೆ ಟಿವಿಯಲ್ಲಿ ಕೊಡ್ತಾರಲ್ಲ ನೋಡಿ, ಆ ಥರ ಚಮ್ಮನಿಗೆ ಬಂದು ಬಿದ್ದುಬಿಡ್ತು. ನಾನು ಎದ್ದೇಳಕ್ಕೆ ಎರಡು ಕೈ ಕಾಲ ಬಿದ್ದಂಗೆ ಆಗ್ಬಿಟ್ಟವೆ. ಏಟ ಬಿದ್ದಿಲ್ಲ, ಆದ್ರೆ ಕೈ ಕಾಲು ಎದ್ದೇಳಕ್ಕಾಗಲಿಲ್ಲ. ಆ ಥರ ಮೈ ಬೆಚ್ಚಗಾಗ್ಬಿಡ್ತು ಬಿದ್ಕೊಳ್ಳೆ.
ಈಗ ಇವತ್ತು ಯಾರ್ಯಾರು ಇದ್ರಿ ಇಲ್ಲಿ ಇವತ್ತು ವ್ಯಾಪಾರ ಮಾಡ್ಕೊಂಡು? ದೀಪ, ಅಲ್ಲಿ ಜ್ಯೋತಿ ಅವರು, ಮತ್ತೆ ಇನ್ಯಾರು ಯಾರ್ಯಾರು ಇದ್ರಿ ಇವತ್ತು?
ನನ್ನ ಜೊತೆ ಒಬ್ಬರು ಇವರಿದ್ರು, ನಮ್ಮ ಫ್ರೆಂಡ್ ನೋಡು, ನಾನು ಅವರಿಗೆ ಚಿಕ್ಕಮಂಗ್ಳೂರವರು, ಮುಸ್ಲಿಮ್ಸು ಮನುಷ್ಯ, ಸಖತ್ ಕ್ಲೋಸ್. ನಾನು ಏನಾರು ತಗೋಬಾ ಅಂದರೆ ತಂದು ಕೊಡೋದು ಅವಣ್ಣ. 20 ರೂಪಾಯಿ ಒಂದು 30 ರೂಪಾಯಿ ಖರ್ಚಿಗೆ ಇಸ್ಕೊಳೋದು. ಹಂಗೂ ಅವ್ರು ನನ್ನ ಜೊತೆಗೆ ಬಂದರು, ಒಂದು ಏನೋ ತಂದು ಕೊಟ್ಟರು, ಒಂದು 10 ನಿಮಿಷ ನಿಂತ್ಕೊಂಡಿತ್ತು. ಅವ್ರು ಔಟು. ಒಂದ್ಸಲ ಮುನ್ಸಿಪಾಲ್ಟಿಯವ್ರು ಇಲ್ಲೆಲ್ಲ ಮಾರಬೇಡಿ ಹೋಗಿ ಅಂತ ಹೇಳೋರು. ನಾವು ಹೊಟ್ಟೆಪಾಡಿ ಹೆಂಗ ಹೇಳಿ ಹೇಳ್ಕೊಂಡು ಅಲ್ಲೇ ಮಾರ್ತಾಯಿದ್ದು.
ಇವತ್ತೇನು ಭಾನುವಾರ, ಇನ್ನು ಕೆಲವರು ಬಂದಿರಲಿಲ್ಲ ಅಂತ ಹೇಳ್ತೀರಿ. ಈಗ ನೆರಳಿದೆ ಅಂತೇಳಿ ಆಶ್ರಯ ಮಾಡ್ಕೊಂಡು ಬಂದವ್ರಿಗೆ ಈಗ ಅದೇ ನೆರಳು ಈಗ ಜೀವ ತೆಗೆದು ಬಿಡ್ತಲ್ವ?
ಈಗ ಅಲ್ಲಿ ಬಂದು ಎಷ್ಟೋ ಜನ ಈಗ ಸತ್ತೋಗಿರೋದು ನೆರಳಿಗೋಸ್ಕರ ಬಂದು ಕೂತವ್ರೆ. ಆ ಥರ ಒಂದು ಅಜ್ಜಿ ಬಂದು ಆ ಕಡೆ ಸೈಡಾಗಿ ಕೂತ್ಕೊಂತ ನೆರಳು ಅಂತ ಒಂದು 10 ನಿಮಿಷ ಸುಧಾರ್ಷಣಕ್ಕೆ. ಹಂಗೆ ಹೂ ಮಾರಪ್ಪ, ಯಾಕೆ ಮಲ್ಕಂತೀಯ ಮಲ್ಕಂತೀಯ ಅಂತ ನಾನು ಹಂಗೆ ರೋಲಿಂಗ್ ಸೆಟ್ರು ಕೂತ್ಕೊಂಡು ಹಿಂಗೆ ನಿದ್ದೆ ಮಾಡ್ತಾಯಿದ್ದೆ ಒಂದು 10 ನಿಮಿಷ. ಆವಾಗ ಜಪ್ಪ ನಂಗೆ.
ಇದು ಈ ಒಂದು ಘಟನಾ ಸ್ಥಳದಲ್ಲಿ ಇದ್ದಂಥ, ಅದೇ ಸ್ಥಳದಲ್ಲಿ ವ್ಯಾಪಾರ ಮಾಡ್ತಿದ್ದಂಥ ವ್ಯಕ್ತಿಯ ಮಾತುಗಳು. ಅಂದರೆ ಒಂದು ಕ್ಷಣ ಹೆಚ್ಚು ಕಡಿಮೆ ಆಗಿದ್ರು ಕೂಡ ನನ್ನ ಪ್ರಾಣ ಕೂಡ ಹೋಗ್ತಿತ್ತು, ಆದರೆ ಅದೃಷ್ಟವಶಾತ್ ನಾನು ಬದುಕಿದ್ದೀನಿ, ನನ್ನ ಜೊತೆ ಇದ್ದಂಥವ್ರ ಅಂಥವರ ಪ್ರಾಣ ಹೋಗಿದೆ ಅಂತಕ್ಕಂಥ ನೋವನ್ನು ತೋಡ್ಕೊಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.
ಇನ್ನು ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಇದೀಗ ಘಟನಾ ಸ್ಥಳದಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈ ಸಜ್ಜಾ ಕುಸಿದು ಬೀಳೋದಕ್ಕೆ ಮುಖ್ಯವಾಗಿ ಏನ್ ಕಾರಣ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೇನೆ ಇದರಿಂದ ಗಾಯಗೊಂಡು ಗಂಭೀರವಾಗಿರುವವರ ಸ್ಥಿತಿ ಸದ್ಯಕ್ಕೆ ಹೇಗಿದೆ ಅಂತ ಮಂಜುನಾಥ್?
ಮಧುಶ್ರೀ, Hassan ಜಿಲ್ಲೆ Belur ಪಟ್ಟಣದಲ್ಲಿರ್ತಕ್ಕಂಥ ಈ ಒಂದು ಭೀಕರ ದುರಂತದಲ್ಲಿ ಇಬ್ಬರು ಮೃತಪಟ್ಟು ಮತ್ತಿಬ್ಬರು ಗಂಭೀರ ಸ್ವರೂಪದ ಗಾಯಗಳಾಗಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ನಾವೀಗ ಘಟನಾ ಸ್ಥಳದಲ್ಲಿ ನಾವಿದ್ದೀವಿ. ಇದು Belur ಪಟ್ಟಣದ ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆ ಅಂದರೆ ಐತಿಹಾಸಿಕ ಚನ್ನಕೇಶವ ದೇವಾಲಯಕ್ಕೆ ತೆರಳತಕ್ಕಂಥ ರಸ್ತೆ ಇದು. ಆ ರಸ್ತೆಯಲ್ಲಿ ಇದ್ದಂಥ ತುಂಬಾ ಹಳೆಯ ಕಾಲದ ಒಂದು ಮಳಿಗೆಗಳಿದ್ದಾವೆ. ನಾವು ನೋಡ್ತಾ ಇದೀವಿ, ಎಲ್ಲವೂ ಕೂಡ ಇವ್ಯಾವ ಕೂಡ ಇಲ್ಲಿ ಯಾವುದೇ ವ್ಯಾಪಾರ ವಹಿವಾಟು ನಡೆಸೋದಿಲ್ಲ. ಅದರ ಮುಂಭಾಗ ಈ ಒಂದು ಇಲ್ಲಿದ್ದಂಥ ಇಟ್ಟಿಗೆಯ ಪಿಲ್ಲರ್ಗೆ ಸಪೋರ್ಟಿಂಗ್ ಆಗಿ ನಾವು ನೋಡ್ಬೋದು, ಇಲ್ಲಿ ಈ ಪಿಲ್ಲರ್ ಇದೆ. ಇದೇ ರೀತಿಯಾಗಿ 5 ಪಿಲ್ಲರ್ ಇದೆ. ಈ 5 ಪಿಲ್ಲರ್ಗೆ ಇದು ಯಾವುದೇ ಕಬ್ಬಿಣವನ್ನು ಬಳಸಿ ಪಿಲ್ಲರ್ನ ಕಟ್ಟಿಲ್ಲ, ಕೇವಲ ಇಟ್ಟಿಗೆಯಿಂದ ಕಟ್ಟಿದ್ದಾರೆ. ಅದಕ್ಕೆ ಸಪೋರ್ಟಿಂಗ್ ಆಗಿ ಅತ್ಯಂತ ದೊಡ್ಡ ಭಾರವಾಗಿರ್ತಕ್ಕಂಥ ಬೀಮ್ಗಳನ್ನ ಕಟ್ಟಿದ್ದಾರೆ. ಸೊ ಆ ಬೀಮ್ ಹಲವಾರು ಸುಮಾರು 20-25 ವರ್ಷ ಹಳೆದಾಗಿರ್ತಕ್ಕಂಥ ಬೀಮ್ಗಳಿವು. ಅದು ಇದರ ವೆಯ್ಟ್ನ ತಡೆದಿಲ್ಲ, ಹಾಗಾಗಿ ಏಕಾಏಕಿಯಾಗಿ ಕುಸಿದು ಬಿದ್ದಿದೆ. ಇದ್ರ ಕೆಳಗಡೆ 4ರಿಂದ 5 ಜನ ವ್ಯಾಪಾರ ಮಾಡ್ತಾ ಕೊಡ್ತಾ ಇದ್ರು. ಹೂವು ಮತ್ತು ಹಣ್ಣು ನಾವು ನೋಡ್ತಾ ಇದ್ವಿ, ಎಲ್ಲವೂ ಕೂಡ ಚೆಲ್ಲಾಪಿಲ್ಲಿ ಆಗಿದೆ. ಅವರ ಬದುಕೇ ಒಂದು ರೀತಿ ಬೀದಿ ಪಾಲಾಗ್ತಕ್ಕಂಥ ಸ್ಥಿತಿ ಈಗ ನಿರ್ಮಾಣ ಆಗಿರ್ತಕ್ಕಂಥದ್ದು. ಏಕಾಏಕಿ ಕಟ್ಟಡ ಕುಸಿದು ಬೀಳುತ್ತೆ. ಇದರಡಿ ಇದ್ದಂಥ ಜ್ಯೋತಿ, ಲೀಲಮ್ಮ ಹಾಗೆ ಮತ್ತೊಬ್ಬ ಮಹಿಳೆ ಶಿಲ್ಪ, ಈ 3 ಜನರು ಕೂಡ ಗಂಭೀರ ಸ್ವರೂಪದಲ್ಲಿ ಗಾಯಗಳಾಗ್ತದೆ. ಮತ್ತೊಬ್ಬರು ಸೋಮಶೇಖರ್ ಅಂತಕ್ಕಂಥ ವ್ಯಕ್ತಿ ಇಲ್ಲೇ ಪಕ್ಕದಲ್ಲಿ ಕೂತಿರ್ತಾರೆ. ಅವರು ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ದಾರೆ. ಅವರು TV9 ಜೊತೆಗೆ ಮಾತು ಕೂಡ ಮಾತಾಡಿದ್ದಾರೆ. ಅದೃಷ್ಟವಶಾತ್ ಯಾವುದೋ ದೇವರ ಅನುಗ್ರಹ ನನ್ನ ಪಾರ್ ಮಾಡಿದಂತಕ್ಕಂಥ ನೋವನ್ನು ಕೂಡ ತೋಡ್ಕೊಂಡಿದ್ದಾರೆ. ಸೊ ಈ ಒಂದು ಘಟನೆಯಲ್ಲಿ ಈಗ ಸದ್ಯಕ್ಕೆ ಏನು ಹಣ್ಣನ್ನ ಖರೀದಿ ಮಾಡಲಿಕ್ಕೆ ಬಂದಂತ ಅಮರ್ನಾಥ್ ಮತ್ತೆ ನಜೀರ್ ಅಂತಕ್ಕಂಥವ್ರು ಘಟನೆಯಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರೆ, ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂತ ಶಿಲ್ಪ ಮತ್ತೆ ಜ್ಯೋತಿ ಮತ್ತೆ ಲೀಲಮ್ಮ ಅಂತಕ್ಕಂಥವ್ರಿಗೆ ಗಾಯಗಳಾಗಿದೆ. ಅದರಲ್ಲಿ ಜ್ಯೋತಿ ಮತ್ತೆ ಲೀಲಮ್ಮ ಅಂತಕ್ಕಂಥವ್ರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಅವರು Hassan ದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇದು ಮುಖ್ಯ ರಸ್ತೆ, ಇದು ಒಂದು ಖಾಸಗಿ ಕಟ್ಟಡ. ಹಲವಾರು ವರ್ಷಗಳಿಂದ ಇದೊಂದು ಕೋರ್ಟ್ನಲ್ಲಿ ವ್ಯಾಜ್ಯ ಇದ್ದ ಕಾರಣಕ್ಕೋಸ್ಕರ ಇದು ಅಂಗಡಿಗಳೆಲ್ಲವೂ ಕೂಡ ಬಂದಾಗಿತ್ತು. ಆ ಬಂದ್ ಅಂದ್ರೆ ಅಂಗಡಿಯ ಮುಂಭಾಗ ಇದ್ದಂಥ ಸಜ್ಜೆಯ ಕೆಳಗಡೆ ನೆರಳನ್ನು ಆಶ್ರಯಿಸಿ ಇಲ್ಲೆಲ್ಲರೂ ಕೂಡ ಬಂದು ವ್ಯಾಪಾರವನ್ನ ಮಾಡ್ತಾ ಇದ್ರು. ಈ ಒಂದು ಘಟನೆಗೆ ಸಂಬಂಧಪಟ್ಟಾಗಿ ಮಾತಾಡಲಿಕ್ಕೆ ನಮ್ಮ ಸ್ಥಳೀಯರ ಜೊತೆ ನಮ್ಮ ಜೊತೆ ಇದ್ದಾರೆ. ಸರ್, ಈ ಒಂದು ಘಟನೆ ಎಷ್ಟೊತ್ತಿಗಾಯ್ತು, ನಿಮ್ಗೇನು ಮಾಹಿತಿ ಇದೆ? ನಿಜವಾಗ್ಲೂ ಒಂದು ಘೋರ ದುರಂತ, ಬಡವರು ಬದುಕಿಗಾಗಿ ಬಂದಂಥವ್ರು, ನೆರಳಿಗಾಗಿ ಬಂದಂಥವ್ರು ಪ್ರಾಣ ಕಳ್ಕೊಂಡಿದ್ದಾರೆ ಸರ್.
ಸರ್, ನಾನು ಪುರಸಭೆ ಸದಸ್ಯ ಜಗದೀಶ್ ಅಂತ ಮಾತಾಡ್ತೀನಿ. ಇದು ಒಂದು ಗಂಟೆಗೆ ನಾವಿಲ್ಲಿ ಆ್ಯಕ್ಚುಲಿ 1 ಗಂಟೆಗೆ ನಾವು ಇಲ್ಲಿದ್ದು ಪ್ರೆಸೆಂಟ್ ನಾವು ಪಾಸ್ ಆಗ್ತಾ ಇದ್ದು 1 ಗಂಟೆ ನಾವು ಇಲ್ಲಿಂದ Hassan ಹೋಗಿದ್ವಿ. ನಮಗೆ ಫೋನ್ ಬಂತು, ಈ ಥರ ಒಂದು ಘಟನೆ ಆಗಿ ಮುಂದ್ಗಡೆ ಸತ್ಯನಾರಾಯಣ ಗೌಡರು ಅಂತೇಳಿ ಈಗ ಮೊನ್ನೆ ರೀಸೆಂಟಾಗಿ ತೀರ್ಕೊಂಡಿದ್ದಾರೆ ಅವ್ರು. ನಾವು ಇದನ್ನು ಪುರಸಭೆಯಿಂದ ಒಂದು 5ರಿಂದ 6 ನೋಟಿಸ್ ಕೊಟ್ಟಿದ್ವಿ. ಇದು ಶಿಥಿಲಗೊಂಡಿದೆ ಇದು ಬಿಲ್ಡಿಂಗು, ಆಮೇಲೆ ರೋಡ್ ಪಕ್ಕದಲ್ಲೇ ಇದೆ, ಪಾದಚಾರಿಗಳು ಓಡಾಡೋ ಜಾಗ ಇದೆ. ದಯಮಾಡಿ ಇದನ್ನು ತೆರವು ಮಾಡಿ ಡೆಮಾಲಿಷನ್ ಮಾಡಿ ನೀವು ಹೊಸದಾಗಿ ನಾವು ನವೀಕರಣ ಮಾಡೋಕ್ಕೆ ನಾವು ಲೈಸೆನ್ಸ್ ಕೊಡ್ತೀವಿ ಅಂತೇಳಿ ಪುರಸಭೆಯಿಂದನೇ ಅವ್ರಿಗೆ ನೋಟಿಸ್ ಕೊಟ್ಟಿದ್ವಿ. ಆದರೂ ಬೇಜವಾಬ್ದಾರಿತನ. ಆಮೇಲೆ ಏನಾಯಿತು, ನಾವು ಇದನ್ನು ಈ ಅಂಗಡಿಗಳನ್ನು ಬಾಗ್ಲಾಕ್ಸಿದ್ವಿ, ಒಂದು ಕನಿಷ್ಠ ಪಕ್ಷ ಒಂದು ವಾರ ಬಾಗ್ಲಾಕ್ಸಿದ್ವಿ. ಆಮೇಲೆ ಸತ್ಯನಾರಾಯಣ ಗೌಡರು ಬಂದು ನಮಗೊಂದು ಅಪಾಲಜಿ ಕೊಟ್ಟಿದ್ದಾರೆ, ಏನಂತ, ನಾವು ಶಿಥಿಲಗೊಂಡ್ರ ಬಿಲ್ಡಿಂಗ್ನ ನಾವು ತೆರವು ಮಾಡಿ ಹೊಸ್ದಾಗಿ ನಾವು ಕಟ್ತೀವಿ ಅಂತೇಳಿ. ಆದರೂ ಬೇಜವಾಬ್ದಾರಿತನ. ಈಗ ಮೊನ್ನೆ ರೀಸೆಂಟಾಗಿ ಓನರ್ ತೀರ್ಕೊಂಡಿದ್ದಾರೆ.
ಯಾರು ಸತ್ಯನಾರಾಯಣ ಗೌಡ್ರು ನಾವು ಇದರಲ್ಲಿ ಓನರ್ ತೀರ್ಕೊಂಡಿದ್ದಾರೆ. ನಮ್ಮ ಪುರಸಭೆ ಅಧ್ಯಕ್ಷರು ಮಾತಾಡ್ತಾರೆ ಆಮೇಲೆ.
ಮಧುಶ್ರೀ, ನಮ್ಮ ಜೊತೆಗೆ ಇಲ್ಲ ಪುರಸಭೆ ಅಧ್ಯಕ್ಷರು ಕೂಡ ನಮ್ಮ ಜೊತೆಗೆ ಇದ್ದಾರೆ ಸರ್. ಹೇಳಿ ಸರ್, ಈಗ ಕಟ್ಟಡ ಶಿಥಿಲ ಆಗಿತ್ತು, ತೆರವುಗೊಳಿಸಲಿಕ್ಕೆ ನೋಟಿಸ್ ಕೂಡ ಕೊಟ್ಟಿದ್ವಿ ಅಂತಕ್ಕಂಥ ನಿಮ್ಮ ಮಾಹಿತಿನ ನಿಮ್ಮ ಸದಸ್ಯರು ಕೊಡ್ತಾ ಇದ್ದಾರೆ. ಅವ್ರು ತೆರವುಗೊಳಿಸಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಪುರಸಭೆನ ಜವಾಬ್ದಾರಿ ತಗೋಬೇಕಿತ್ತಲ್ಲ ಸರ್, ಇದಕ್ಕೆ ಜೊತೆ ತೆರವು ಮಾಡ್ಲಿಕ್ಕೆ?
ಸರ್, ಇದು ಸುಮಾರು ಒಂದು 25 ವರ್ಷದ ಹಿಂದಿನ ಬಿಲ್ಡಿಂಗ್ ಇದು. ಇದೇನು ಮಾಡಿದ್ದಾರೆ ಅವರು, ಆ ಬಿಲ್ಡಿಂಗ್ ಕಟ್ಟಿದ ನಂತರ ಕೋರ್ಟಿಗೆ ತಂದೆ ಮಕ್ಕಳು ವಿವಾದದಲ್ಲಿ ಇದು ಹಾಗೆ ಹಾಳುಬಿದ್ದು ಇತ್ತು. ನಾವು ಈಗ ಕೆಲವರಿಗೆ ಇಲ್ಲಿ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥವ್ರಿಗೆಲ್ಲ ಫುಟ್ಪಾತಲ್ಲಿ ದಯಮಾಡಿ ಯಾರೂ ವ್ಯಾಪಾರ ಮಾಡಬೇಡಿ ಅಂತ ಹೇಳಿ, ಈಗ ಕೇವಲ 3 ತಿಂಗಳು ಹಿಂದೆ ನಾವು ಇದೇ ರೋಡಿನ ರಸ್ತೆ ಲಾಸ್ಟಲ್ಲಿ ಹಾರ್ಡಿಕರ್ ಸರ್ಕಲ್ ಅಂತ ಇದೆ, ಆ ಹಾರ್ಡಿಕರ್ ಸರ್ಕಲ್ಲಲ್ಲಿ ವ್ಯಾಪಾರ ವಹಿವಾಟುಗಳನ್ನು, ಯಾಕೆಂದರೆ ಹಳೇ ಬಿಲ್ಡಿಂಗು ಶಿಥಿಲವಾಗಿದೆ, ಇಲ್ಲಿ ಯಾರೂ ಕೂರಬಾರ್ದು ಅಂತಲೂ ಸಹ ಹೇಳಿದ್ವಿ. ಆದರೂ ಸಹ ನಮ್ಮ ಮಾತಿಗೆ ಮೀರಿ ಕೆಲವರೆಲ್ಲ ಈ ಹಣ್ಣು ವ್ಯಾಪಾರ ಮತ್ತು ಈ
ಮಧುಶ್ರೀ, ಈಗ ಪುರಸಭೆಯ ಅಧ್ಯಕ್ಷರು ಮತ್ತೆ ಸದಸ್ಯರೇ ಮಾಹಿತಿ ಕೊಡ್ತಕ್ಕಂಥ ಪ್ರಕಾರ ಈ ಕಟ್ಟಡ ಶಿಥಿಲ ಆಗಿತ್ತು, ಹಲವಾರು ಬಾರಿ ನೋಟಿಸ್ ಕೊಟ್ಟರು ಕೂಡ ಅದನ್ನು ತೆರವು ಮಾಡಲಿಲ್ಲ, ಹಾಗಾಗಿನೇ ಈ ಒಂದು ದುರಂತ ಆಗಿದೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಒಟ್ಟಿನಲ್ಲಿ ಈಗ ನೆರಳಿಗಾಗಿ ಆಶ್ರಯಿಸಿ ಬಂದವರಿಗೆ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ಮಧುಶ್ರೀ.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.